ನನ್ನ ಕನ್ನಡಕದ ಬಗ್ಗೆ ಅದ್ಯಾಕೋ ಏನೋ ಎಲ್ಲರಿಗೂ ಭಾರಿ ಕುತೂಹಲ. ಎಲ್ಲರೂ ನನ್ನ ಕನ್ನಡಕದ ಬಗ್ಗೆ ಮಾತಾಡ್ತಾರೆ ಎಂದು ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದ್ರು. ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕನ್ನಡಕ ಹಾಕಿದ ಮಾತ್ರಕ್ಕೆ ಯಾರು ಬಂಗಾರಪ್ಪ ಆಗೋದಕ್ಕೆ ಸಾಧ್ಯವಿಲ್ಲ ಅಂತ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ.
ಕನ್ನಡ
ಆದ್ರೆ ನಾನು ಅವರ ಶಿಷ್ಯನಾಗಿದ್ದೇನೆ. ಕುಮಾರ್ ಬಂಗಾರಪ್ಪ, ನೀನು ನಿನ್ನ ಹೆಸರಿನಿಂದ ಬಂಗಾರಪ್ಪ ಎನ್ನುವುದು ತೆಗೆದು ಹಾಕಿದ್ರೆ ನಿನ್ನ ಪಾಡು ನಾಯಿ ಪಾಡಾಗುತ್ತೆ ಎಂದು ಕುಮಾರ್ ಬಂಗಾರಪ್ಪ ವಿರುದ್ಧ ಗೋಪಾಲಕೃಷ್ಣ ಬೇಳೂರು ಹೊಸನಗರ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ವಾಗ್ದಾಳಿ ನಡೆಸಿದ್ರು.
ಬಂಗಾರಪ್ಪ ಆಕಾರ ಅಂತ ಹೇಳ್ತಿದ್ರು. ಕುಮಾರ್ ಬಂಗಾರಪ್ಪನವರು ಮೊನ್ನೆ ಕನ್ನಡಕದ ಬಗ್ಗೆ ನನ್ನ ಬಗ್ಗೆ ನಾನು ಕನ್ನಡಕದ ಬಗ್ಗೆ ಭಾರಿ ಚರ್ಚೆ ಕಂಡ್ರೆ ಇಡೀ ರಾಜ್ಯದಲ್ಲಿ ಚರ್ಚೆ ಆಗುತ್ತೆ. ಅದು ಏನು ನನ್ನ ಕನ್ನಡಕದ ಮೇಲೆ ಅಷ್ಟು ಪ್ರೀತಿ ಅವರಿಗೆ. ವಿಜಯಣ್ಣ ನೀವೇ ಹೇಳ್ಬೇಕು, ರಾಜ್ಯದ ಜನ ಹೇಳ್ತಾರೆ ಕನ್ನಡಕದ ಬಗ್ಗೆ, ಗೋಪಾಲಕೃಷ್ಣ ಬೇಳೂರು ಕನ್ನಡ. ಕುಮಾರ್ ಬಂಗಾರಪ್ಪನವ್ರು ಹೇಳಿದ್ರಂತೆ, ಗೋಪಾಲಕೃಷ್ಣ ಕನ್ನಡದ ಬಗ್ಗೆ ಹೇಳಿದ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ, ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ ಅಂತ ಹೇಳಿದ್ರು. ಕನ್ನಡಕ ಹಾಕಿದ ತಕ್ಷಣ ಬಂಗಾರಪ್ಪ ಆಗಲ್ಲ, ಬಂಗಾರಪ್ಪನ ಶಿಷ್ಯ ಆಗ್ತಾನೆ ಗೋಪಾಲಕೃಷ್ಣ ಬೇಳೂರು ಅಂತ ಹೇಳಿ ನಮ್ಮ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಮಾತಾಡಿದ್ದಾರೆ. ಆ ಎಮ್ಮ ಗ್ರಾಮ ಪಂಚಾಯತ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ಕುಮಾರ್ ಬಂಗಾರಪ್ಪನವರೇ, ನೀವು ಬರೀ ಆ ಕುಮಾರ್ ಅಂತ ಹಿಡ್ಕೊಳ್ಳಿ, ಬಂಗಾರಪ್ಪ ಅಂತ ಹೆಸರು ಕಿತ್ಕೊಂಡ್ರೆ ನೀನು ನಾಯಿ ಪಾಡಾಗ್ಬಿಡ್ತೀಯ, ನೆನ್ಬಿಡ್ತೀನಿ, ನಾಯಿ ಪಾಡಾಗ್ಬಿಡ್ತೀನಿ, ನೀನು ಯಾರು ಕೇರ್ ಮಾಡಲ್ಲ ನಿನಗೆ. ನಿನಗೆ ಆ ತಾಕತ್ತಿಲ್ಲ ಕಣ. ನಿನಗೆ ನಮ್ಮ ಬಗ್ಗೆ ಮಾತಾಡ್ತೀಯ, ಇವ್ರ ಬಗ್ಗೆ ಹೇಳ್ತೀಯ ನೀನು. ನಿಮ್ಮ ತಂದೆ ಶವ ಮುಟ್ಟಕ್ಕಾಗಿಲ್ಲ ನಿನ್ನ ಹತ್ರ. ನಿಮ್ಮ ತಂದೆಯ ಪಾರ್ಥಿವ ಶರೀರ ಹೊತ್ತಿದ್ರೆ ಅದು ಗೋಪಾಲಕೃಷ್ಣ ಬೇಳೂರು ಹೊತ್ತಿದ್ದ ಅವತ್ತು, ನೀವು ಹೊತ್ತಿಲ್ಲ. ನಿನಗೆ ಮಾತಾಡೋ ಯೋಗ್ಯತೆ ಇಲ್ಲ ಅವ್ರ ಬಗ್ಗೆ ಮಾತಾಡಕ್ಕೆ. ಗೀತಾ ಶಿವರಾಜ್ ಕುಮಾರ್ ಮಾತಾಡ್ತೀಯ. ರಾತ್ರಿ ರಾತ್ರಿ ಬಂಗಾರಪ್ಪನ ಹೊರಗಾಕಿದಂತ ದುಷ್ಟ ವ್ಯಕ್ತಿ ಇದ್ರೆ ಅದು ಕುಮಾರ ಬಂಗಾರಪ್ಪ, ನೆನಪಿಡ್ಕೋಬೇಕು. ಇಂಥ ವ್ಯಕ್ತಿ ನನ್ನ ಬಗ್ಗೆ ಮಾತಾಡ್ತೀಯ. ನಾನು ಇಲ್ಲಿವರೆಗೆ ಸುಮ್ಮನಿದ್ದೆ, ಈಗ ನೀನು ಹಾಲಪ್ಪ ಬಾಲ ಬಿಸ್ತಾ ಇದ್ದ, ಈಗ ನೀನ್ ಬಾಲ ಬಿಚ್ಚುತ್ತಾ ಇದ್ದೀಯಾ? ನನಗೆ ಯಾರು ಬೇಕಾಗಿಲ್ಲ, ನನಗೆ ಈ ತಾಲೂಕಿನ ಜನರೇ ನನಗೆ ದೇವರಿದ್ದಂಗೆ, ಮತ್ತೆ ಯಾರು ನನಗೆ ಬೇಕಾಗಿಲ್ಲ. ನೆನಪಿಡ್ಕೊಳ್ಳಿ, ನೀವೇ ನಮಗೆ ದೇವರಿದ್ದಂಗೆ ನಂಗೆ ಆಶೀರ್ವಾದ ಮಾಡಿದಂತವ್ರು, ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದೀರಿ ಬಂಧುಗಳೇ. ಒಂದ್ ಸರಿ ಎಲ್ಲರೂ ನೋಡಾಯ್ತು, ರಾಘವೇಂದ್ರ ಗಿರಿಗಂದ್ರ ಮೂರ್ ಸರಿ ನೋಡಾಯ್ತು, ಒಂದ್ ಸರಿ ಗೀತಾ ಶಿವರಾಜ್ ಕುಮಾರ್ ಕೊಡೋ ಮೂಲಕ ನಮಗೊಂದು ಅವಕಾಶ ನೀವು ಮಾಡ್ಕೊಡ್ಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತ ಗೀತಾ ಶಿವರಾಜ್ ಕುಮಾರಿಗೆ ನೀವು ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಕೈ ಮುಗಿತಾ ನನ್ನ ಎರಡು ಮಾತುಗಳನ್ನ ಇಲ್ಲಿ ಮುಗಿಸಿದ್ರೆ ಎಲ್ಲರಿಗೂ ಒಳ್ಳೆಯದಾಗಲಿ.